ಒಂದ್ ವರ್ಷದ ಹಿಂದೆ ಲೋಕಾಯುಕ್ತ ಅವರು ಕೊಟ್ಟಿದ್ದಾರೆ ಕುಮಾರಸ್ವಾಮಿ ಬಗ್ಗೆ ಅದರ ಬಗ್ಗೆ ಮಾತಾಡ್ಲಿಲ್ಲ ನಾವು ಆ ಮೂಡಾದಲ್ಲಿ ಏನಿದೆ ಅಂತ ನಾವು ಪರಿಶೀಲನೆ ಮಾಡಿದಾಗ ಎನ್ಕ್ವೈರಿ ಬರುವವರೆಗೂ ತಾಳ್ಮೆ ಇಲ್ಲದೆ ಇರ್ತಕ್ಕಂಥವ್ರು ಸಿದ್ದರಾಮಯ್ಯ ತಪ್ಪು ಅಂತಕ್ಕಂಥದ್ದನ್ನ ಹೇಳ್ತಕ್ಕಂಥದ್ದು ಇದೆಯಲ್ಲ ಯಾವ್ದು ಸಿಕ್ಕಲಿಲ್ಲ ಸಿದ್ದರಾಮಯ್ಯನ ಮೇಲೆ ಆ ಜನರ ಮುಂದೆ ಇದೆಲ್ಲ ಇಡಬೇಕಾಗತ್ತೆ ನಾಳೆ ಏನು ಪ್ರತಿಭಟನೆ ಜಿಲ್ಲೆಯಲ್ಲಿ ನಡೀತಾ ಇದೆಯೋ ನಾಳೆ ಕರ್ನಾಟಕ ರಾಜ್ಯಾದ್ಯಂತ ಒಂದು ಪ್ರತಿಭಟನೆ ಇದೆ ಆ ಪ್ರತಿಭಟನೆ ಮೈಸೂರು ಮೂಡ ವಿಚಾರವಾಗಿ ಆ ಹಿನ್ನೆಲೆಯಲ್ಲಿ ಗವರ್ನರ್ ಅವರು ಚೀಫ್ ಮಿನಿಸ್ಟರ್ಗೆ ಈಗಾಗಲೇ ಪ್ರಾಸಿಕ್ಯೂಷನ್ಗೆ ಇದು ಮಾಡಿದ್ದಾರೆ ಇದು ರಾಜಭವನ ಮಾಡಿರ್ತಕ್ಕಂಥದ್ದು ರಾಜಕೀಯವಾಗಿ ಮಾಡಿದೆ ಕಾನೂನ ಪಾಲನೆ ಮಾಡ್ತಕ್ಕಂಥ ರೀತಿಯಲ್ಲಿ ಇಲ್ಲ ಅಂತಕ್ಕಂಥದ್ದು ಬಹು ಜನರ ವಾದ ಇದೆ ಅದಕ್ಕೆ ನನ್ನದು ಸಹಮತ ಇದೆ ರಾಜ್ಯಪಾಲರು ಹಲವಾರು ಘಟನೆಗಳಲ್ಲಿ ಹಲವಾರು ವಿಚಾರಗಳಲ್ಲಿ ಮನವಿಗಳು ಬರ್ತಾ ಇದೆ ಅದೇ ರೀತಿ ಒಂದು ವರ್ಷದ ಹಿಂದೆ ಲೋಕಾಯುಕ್ತ ಅವರು ಕೊಟ್ಟಿದ್ದಾರೆ ಕುಮಾರಸ್ವಾಮಿ ಬಗ್ಗೆ ಅದ್ರ ಬಗ್ಗೆ ಮಾತಾಡ್ಲಿಲ್ಲ ಮಾತಾಡ್ಬೇಕಾಗಿತ್ತು ನಾನು ಕಾನೂನನ್ನ ಪಾಲನೆ ಮಾಡ್ತೇನೆ ಅಂತ ಹೇಳಿದ ಅದರ ಬಗ್ಗೆ ಮಾತಾಡ್ಬೇಕು ನಿರಾಣಿ ಬಗ್ಗೆ ಮಾತಾಡ್ಬೇಕು ಶಶಿಕರ್ ಜೊಲ್ಲೆ ಬಗ್ಗೆ ಮಾತಾಡ್ಬೇಕು ಅವ್ರಿಗೆಲ್ಲಾನೇ ನಾವೇನು ಈಗ ಕಾನೂನನ್ನ ನಾನು ಪಾಲನೆ ಮಾಡ್ತೇನೆ ಅಂತ ಹೇಳಿದ್ರೆ ಅವ್ರಿಗೆಲ್ಲಾ ಯಾಕೆ ನೀವು ಕಾನೂನ್ ರಿಯಾಯಿತಿ ಕೊಡ್ತೀರಾ ಇದು ತಾರತಮ್ಯ ಮಾಡ್ತಕ್ಕಂಥದ್ದು ಜೊತೆಗೆ ಅವರ ಈ ಬಗ್ಗೆ ಬಗ್ಗೆ ಲೋಕಾಯುಕ್ತ ಅವ್ರು ಕೊಟ್ಟಿರ್ತಕ್ಕಂಥದ್ದು ಕುಮಾರಸ್ವಾಮಿ ಬಗ್ಗೆ ಶಶಿಕಲಾ ಜೊಲ್ಲೆ ಅವರ ಬಗ್ಗೆ ಕೊಟ್ಟಿರ್ತಕ್ಕಂಥದ್ದು ಮೊಟ್ಟೆ ಇದರಲ್ಲಿ ಅವ್ಯವಹಾರ ನಡೆದಿದೆ ಅಂತ ಮತ್ತೆ ನಿರಾಣಿ ಬಗ್ಗೆನು ಬೇರೆ ಬೇರೆ ಇದೆ ಇರ್ಲಿ ಅವೆಲ್ಲನೇ ಕಾನೂನು ಪ್ರಕಾರ ಏನ್ ಮಾಡ್ಬೇಕೋ ಮಾಡಿ ಇದನ್ನು ಕಾನೂನು ಪ್ರಕಾರ ಏನ್ ಮಾಡ್ಬೇಕೋ ಮಾಡ್ಬೇಕಾಯ್ತು ಈ ತಾವು ನೋಟಿಸ್ ಕೊಡೋದಕ್ಕಿಂತ ಮೊದಲು ಅಲ್ಲಿ ಎನ್ಕ್ವೈರಿಗೆ ಹಾಕಿದ ಎನ್ಕ್ವೈರಿಗ ಹಾಕೋ ಹಾಕೋದಕ್ಕಿಂತ ಮೊದಲು ನಾವು ಆ ಮೂಡಾದಲ್ಲಿ ಏನಿದೆ ಅಂತ ನಾವು ಪರಿಶೀಲನೆ ಮಾಡಿದಾಗ ಅವರ ಸ್ವಂತ ಜಮೀನು ಅವರದ ಸ್ವಂತ ಜಮೀನು ಎಲ್ಲ ಪರ್ಚೇಸ್ ಮಾಡಿದ್ದಾರೆ ಪರ್ಚೇಜ್ ಮಾಡಿರ್ತಕ್ಕಂಥ ಜಮೀನನ್ನ ನೀವು ಮೂಡಾದವರು ಅಕ್ವೈರ್ ಮಾಡ್ಕೊಂಡಿದಾರೆ ಮೂರ್ ಎಕರೆ ಮೂರ್ ಎಕರೆಗೆ ನಿಮ್ಮ ಕಾನೂನು ಪ್ರಕಾರ ಮೂಡಾದ ಕಾನೂನು ಪ್ರಕಾರ ಕರ್ನಾಟಕ ರಾಜ್ಯದ ಅರ್ಬನ್ ಡೆವಲಪ್ಮೆಂಟ್ ಕಾನೂನು ಪ್ರಕಾರ ಫಿಫ್ಟಿ ಪರ್ಸೆಂಟ್ ಕೊಡಬೇಕು ಅಂತಕ್ಕಂಥದ್ದು ಅರ್ಧ ಭಾಗ ನೀವು ಸರ್ಕಾರ ತಗೊಂಡ್ರೆ ಖಾಸಗಿ ಜಮೀನು ರೈತರ ಜಮೀನನ್ನ ಅರ್ಧ ಭಾಗ ಅದರಲ್ಲಿ ನೀವು ಡೆವಲಪ್ ಮಾಡಿ ಕೊಡಬೇಕು ಅಂತಕ್ಕಂತ ಕಾನೂನು ಇದೆ ಆದ್ರೆ ನೀವು ಅರ್ಧ ಅಲ್ಲಿ ಕೊಡ್ಲಿಲ್ಲ ಅದ್ರ ಬದಲು ಬೇರೆ ಕಡೆ ಕೊಡ್ಬೋದು ಅಂತಾನೆ ನಿಮ್ ಕಾನೂನು ಹೇಳತ್ತ ಅದು ಬೇರೆ ಕಡೆ ಅವರ ಪರ್ಯಾಯವಾದಂತ ಜಮೀನಿಗೆ ಅವ್ರ ಸೈಟ್ ಗಳನ್ನು ಕೊಟ್ಟಿದ್ದೀರಾ ಆ ಸೈಟ್ಗಳನ್ನ ಕೊಟ್ಟಿರ್ತಕ್ಕಂಥ ಅದೇ ಜಾಗದಲ್ಲಿ ಕೊಟ್ಟಿಲ್ಲ ಬೇರೆ ಕಡೆ ಕೊಟ್ಟಿದ್ದಾರೆ ಅಂತ ಹೇಳ್ತಾರೆ ಬೇರೆ ಕಡೆ ಪರ್ಯಾಯ ಕೊಟ್ಟಿರ್ತಕ್ಕಂಥದ್ದು ಸಿದ್ಧರಾಮಯ್ಯನ ಆಡಳಿತದಲ್ಲ ಬಿಜೆಪಿ ಆಡಳಿತದಲ್ಲಿ ಇಪ್ಪತ್ತೊಂದರಲ್ಲಿ ಇವರು ಬಸವರಾಜ ಬೊಮ್ಮಾಯಿ ಚೀಫ್ ಮಿನಿಸ್ಟ್ ಇದ್ದಂತ ಸಂದರ್ಭದಲ್ಲಿ ಬಿಜೆಪಿಯವ್ರ ಚೇರ್ಮನ್ ಆಗಿರ್ತಕ್ಕಂಥ ಮೂಡಾದಲ್ಲಿ ಇರ್ತಕ್ಕಂಥ ಸಂದರ್ಭದಲ್ಲಿ ಅವರೇ ಮಾಡಿರ್ತಕ್ಕಂಥದ್ದು ನಿಮಗೆ ಅರ್ಧ ಪಾಲ್ ಏನ್ ಕೊಡ್ತಾ ಇದೀವಿ ಇಲ್ಲಿ ಕೊಡ್ತಾ ಇಲ್ಲ ಇನ್ನೊಂದು ಕಡೆ ಕೊಡ್ತಾ ಇದೀವಿ ಈ ಸಂದರ್ಭದಲ್ಲಿ ಸಿದ್ದರಾಮಯ್ಯ ಅವರು ಯಾವುದೇ ಅಧಿಕಾರದ ಸರ್ಕಾರದಲ್ಲಿ ಇರ್ಲಿಲ್ಲ ಆಪೋಸಿಷನ್ ಲೀಡರ್ ಆಗಿದ್ರು ಆಪೋಸಿಷನ್ ಲೀಡರ್ ಆಗಿ ನಿಮಗೆ ಯಾವ್ದಾದ್ರು ಒಂದು ಲೆಟರ್ ಕೊಟ್ಟಿದಾರ ಮನವಿ ಮಾಡಿದಾರ ನಮ್ಗೆ ಈ ಸೈಟ್ಗಳು ಬೇಡ ಅಲ್ಲಿ ಕೊಡಿ ಅಂತ ಹೇಳಿ ಮಾಡಿದಾರ ಇಲ್ಲ ಅವ್ರ ಎಂಟಿಯವ್ರು ಕೊಟ್ಟಿದಾರ ಅಂತಕ್ಕಂಥದ್ದು ಈಗಾಗಲೇ ಹೋಗಿದೆ ಎನ್ಕ್ವರಿ ನಡೀತಾ ಇದೆ ಎನ್ಕ್ವರಿ ಬರುವವರೆಗೂ ತಾಳ್ಮೆ ಇಲ್ಲದೆ ಇರ್ತಕ್ಕಂಥವ್ರು ಯಾರು ತಾಳ್ಮೆ ಇಲ್ಲದೆ ಇರ್ತಕ್ಕಂಥವ್ರು ಯಾರು ಈ ರಾಜ್ಯದಲ್ಲಿ ದೇವೇಗೌಂಡ್ ಪಿರಿಯಡ್ ಅಲ್ಲಿ ಕುಮಾರಸ್ವಾಮಿ ಅವರಿಗೆ ಎರಡು ಸೈಟನ್ನ ಮೂಡಾದಲ್ಲೇ ಕೊಟ್ಟಿದ್ದಾರೆ ಆ ಎರಡು ಸೈಟು ಎಷ್ಟಿದೆ ಅರವತ್ತು ಸಾವಿರ ಸ್ಕ್ವೇರ್ ಫೀಟ್ ಅಂತ ಹೇಳಿ ಮೂಡಾನೆ ಹೇಳ್ತಾ ಇದೆ ಅಂದ್ರೆ ಯಾವುದೇ ಜಮೀನ್ ಮೂಡ ಕೊಟ್ಟಿಲ್ಲ ಕೊಡದೇ ಇದ್ರು ಒಂದೂವರೆ ಎಕರೆ ಅವ್ರಿಗೆ ಕೊಡ್ಬೋದು ಇವರಿಗೆ ಮುಕ್ಕಾಲ್ ಎಕರೆ ಇವ್ರ ಜಮೀನು ಮೂರು ಎಕರೆ ತಗೊಂಡ್ರುನವೇ ಮುಕ್ಕಾಲು ಎಕರೆ ಇವ್ರಿಗೆ ಕೊಟ್ರೆ ಅದು ಕೊಟ್ಟಿರ್ತಕ್ಕಂಥದ್ದು ಬಿಜೆಪಿಯವರೇ ಆಗಿದ್ರು ನವೇ ಈಗ ಸಿದ್ದರಾಮಯ್ಯ ತಪ್ಪು ಅಂತಕ್ಕಂಥದ್ದನ್ನ ಹೇಳ್ತಕ್ಕಂಥದ್ದು ಇದೆಯಲ್ಲ ಇದು ತುಂಬಾ ಆ ಕುರುತನ ಮತ್ತೆ ಮೂಢತ್ವ ಇದು ಈ ರೀತಿ ವರ್ತನೆ ಮಾಡಿದರೆ ರಾಜ್ಯದ ಜನ ನೋಡ್ತಾ ಇರ್ತಾರೆ ಯಾವ ತಪ್ಪು ಯಾವ ಸರಿ ಅಂತ ಜಡ್ಜ್ ಜಡ್ಜ್ ಮಾಡ್ತಕ್ಕಂಥವರು ರಾಜ್ಯದ ಜನ ತಪ್ಪು ತಪ್ಪುದಾರಿಗೆ ಎಳಿತಕ್ಕಂಥದ್ದು ಸಪ್ಪ ತಪ್ಪು ಸಂದೇಶಗಳನ್ನು ಕೊಡ್ತಕ್ಕಂಥದ್ದು ತಪ್ಪಿದೆ ಯಾವುದು ಸಿಕ್ಕಲಿಲ್ಲ ಸಿದ್ದರಾಮಯ್ಯನ ಮೇಲೆ ಒಂದಷ್ಟು ಆಡಳಿತ ಸ್ವಚ್ಛವಾಗಿ ನಡ್ಸ್ಕೊಂಡು ಬರ್ತಾ ಇದ್ದಾರೆ ಅವ್ರ ಮೇಲೆ ಏನೋ ಒಂದು ಕೂರಿಸಿ ಏನೋ ಒಂದು ಮಾಡ್ಬೇಕು ಈ ಒಂದು ರಾಜ್ಯಪಾಲ ಕರ್ನಾಟಕದ ರಾಜ್ಯಪಾಲ ಏನಲ್ಲ ಪಶ್ಚಿಮ ಬಂಗಾಳದ ರಾಜ್ಯಪಾಲ ಕೇರಳದ ರಾಜ್ಯಪಾಲರು ತಮಿಳುನಾಡದ ರಾಜ್ಯಪಾಲರು ತೆಲಂಗಾಣದ ರಾಜ್ಯಪಾಲರು ವರ್ತನೆಗಳೇನಿದೆ ಇದೇ ವರ್ತನೆಗಳು ಅಂದ್ರೆ ರಾಜ್ಯಪಾಲರನ್ನ ಹಿಡ್ಕೊಂಡು ರಾಜಕೀಯ ಮಾಡ್ತಕ್ಕಂಥದ್ದು ಇದೆಯಲ್ಲ ಅದು ಪ್ರಜಾಪ್ರಭುತ್ವಕ್ಕೆ ಮಾರಕವಾದಂಥದ್ದು ಪ್ರಜಾಪ್ರಭುತ್ವ ರೀತಿಯಲ್ಲಿ ನಡೆಯತಕ್ಕಂಥದ್ದಲ್ಲ ರಾಜ್ಯದ ಜನತೆಗೆ ರಾಷ್ಟ್ರದ ಜನತೆಗೆ ಸಪ್ ತಪ್ಪು ಸಂದೇಶಗಳನ್ನು ಕೊಡ್ತಕ್ಕಂಥದ್ದು ತಪ್ಪು ಅಂತಕ್ಕಂಥದ್ದು ನನ್ನ ವಾದ ಮತ್ತೆ ಎನ್ಕ್ವರಿ ನಡೀಲಿ ಎನ್ಕ್ವರಿ ಬಂದ ಮೇಲೆ ಒಂದು ವರದಿ ಕೊಡಿ ವರದಿ ನೋಡಿದ ಮೇಲೆ ಯಾವ ತಪ್ಪು ಯಾವ ಸರಿ ಅಂತ ಜಡ್ಜ್ ಮಾಡ್ತಕ್ಕಂಥ ಜನ ಇಲ್ಲಿದ್ದಾರೆ ಆ ಜನರ ಮುಂದೆ ಇದೆಲ್ಲ ಇಡಬೇಕಾಗತ್ತೆ ನಾಳೆ ಬೆಳಿಗ್ಗೆ ಜಡ್ಜ್ಮೆಂಟ್ ಕೊಡ್ತಕ್ಕಂತ ಅವ್ರ ಅವ್ರೆ ನೋಡಿ ಅವರು ತಪ್ಪು ಮಾಡಿದ್ರು ಅವರ ಆಡಳಿತಗಳಲ್ಲಿ ನಮ್ ಮುಂದ್ಗಡೆ ಬಂದಿದೆ ನಾವು ಜಡ್ಜ್ಮೆಂಟ್ ಕೊಟ್ಟಿದ್ದೇವೆ ನೂರ್ ಮೂವತ್ತಾರು ಸೀಟ್ ಕಾಂಗ್ರೆಸ್ ಕೊಟ್ಟಿದ್ದೇವೆ ಅರವತ್ತೈದು ಸೀಟ್ ಒಳಗಡೆ ಬಿಜೆಪಿ ಕೊಟ್ಟಿದ್ದಾರೆ ಈಗಾಗಲೇ ಅವ್ರಿಗೆ ಮನವರಿಕೆ ಮಾಡ್ಬೇಕಾಗಿತ್ತು ನಾವೆಲ್ಲ ತಪ್ಪು ಮಾಡಿದ್ದೇವೆ ಸ್ವಯಂ ವಿಮರ್ಶೆ ಆಗಬೇಕು ನಾವೆಲ್ಲೆಲ್ಲಿ ತಪ್ಪು ಮಾಡಿದ್ದೇವೆ ಅಂತಕ್ಕಂಥದ್ದು ಅವ್ರಿಗೆ ಗೊತ್ತಿದೆ ರೆವಿನ್ಯೂ ಮಿನಿಸ್ಟರ್ ಆಗಿ ನಾನೇನೇನು ತಪ್ಪು ಮಾಡಿದ್ದೀನಿ ಅಂತಕ್ಕಂಥದ್ದು ಗೊತ್ತಿದೆ ಚೀಫ್ ಮಿನಿಸ್ಟರ್ ಆಗಿದ್ದಂತ ಸಂದರ್ಭದಲ್ಲಿ ಯಡಿಯೂರಪ್ಪ ಅವರು ಸೈನ್ಗಳ ಹಾಕೋದ ಫೈಲಿಗೆ ಅವ್ರಿಗೆ ಶಕ್ತಿ ಇಲ್ದೆ ಅಂತ ಸಂದರ್ಭದಲ್ಲಿ ವಿಜಯೇಂದ್ರನೇ ಚೀಫ್ ಮಿನಿಸ್ಟರ್ ಯಡಿಯೂರಪ್ಪ ಸೈನ್ ಹಾಕಿದೆ ಅಂತಕ್ಕಂಥದ್ದು ಎಲ್ಲ ಕಡೆ ಮಾತಾಡ್ತಾ ಇದಾರೆ ಅದನ್ನು ಏನ್ ಕೋರಿ ನಡೀತಾ ಇದೆ ಯಾವ್ಯಾವ ನೀ ತಪ್ಪುಗಳು ಮಾಡಿದ್ದಾರೋ ಸ್ವಯಂ ವಿಮರ್ಶೆ ಮಾಡ್ಕೊಂಡ್ರಿ ಸ್ವಯಂ ವಿಮರ್ಶೆ ಮಾಡ್ಕೊಂಡವಾಗ ವಿಮರ್ಶೆ ಮಾಡೋದಕ್ಕೆ ಶಕ್ತಿ ಇರತ್ತೆ ಸ್ವಯಂ ವಿಮರ್ಶೆ ಮಾಡದೆ ವಿಮರ್ಶೆ ಮಾಡಿದ್ರೆ ನಿಮ್ ಕಡೆನೆ ಎಲ್ರನ್ನ ಬೆರಳಗ್ ತೋರಿಸ್ತಾರ ಆ ಕೆಲಸ ಪ್ರಜಾಪ್ರಭುತ್ವದಲ್ಲಿ ಜನರಿಗೆ ಕೆಟ್ಟ ಸಂದೇಶ ಕೊಡ್ತಕ್ಕಂಥದ್ದು ಬೇಡ ಅಂತಕ್ಕಂಥದ್ದು ನನ್ನ ಮನವಿ ನಾಳೆ ಏನು ಪ್ರತಿಭಟನೆ ಜಿಲ್ಲೆಯಲ್ಲಿ ನಡೀತಾ ಇದೆಯೋ ನಾನು ಭಾಗವಹಿಸ್ತೇನೆ ಇದನ್ನ ರಾಜ್ಯಪಾಲರ ವಿಧಾನವನ್ನ ಖಂಡಿಸ್ತಕ್ಕಂಥದ್ದು ನಮ್ಮೆಲ್ಲರ ಜವಾಬ್ದಾರಿ ಅಂತಕ್ಕಂಥದ್ದು ನಾನು ಜನರ ಮಧ್ಯೆ ತಿಳಿಸೋದಕ್ಕೆ ನಾನು ಇಷ್ಟಪಡ್ತೀನಿ